ನಾಗದೇವತೆಗಳನ್ನು ಪೂಜಿಸಿದರೆ ಸಕಲ ಜಾತಕ ದೋಷಗಳು ನಿವಾರಣೆಯಾಗಿ ನಾಗದೇವತೆಯ ಕೃಪೆಯಿಂದ ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯ ಸಿದ್ಧಿಸುತ್ತದೆ. ಮನೆಯಲ್ಲಿ ಪೂಜೆಯನ್ನು ಹೇಗೆ ಮಾಡಬೇಕು? ಪೂಜಾ ಕೋಣೆಯಲ್ಲಿ ಶಿವ ಪಾರ್ವತಿಯರ ಚಿತ್ರದ ಮುಂದೆ ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಬೇಕು. ಗನ್ನೇರು ಹೂವಿನಿಂದ ಶಿವನನ್ನು ಪೂಜಿಸುವುದರಿಂದ ಚಿನ್ನದ ಹಣ್ಣುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಈ ರೀತಿ ಮನೆಯಲ್ಲಿ ಪೂಜೆ ಸಲ್ಲಿಸಿ ಪುತ್ತಳಿಯ ಬಳಿ ಹೋಗಬೇಕು. ಹಾವಿನ ಹುತ್ತದ ಬಳಿ ಹೋಗುವವರು ಖಂಡಿತವಾಗಿಯೂ ಕೆಲವು ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಬೇಕು. ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಹೂವುಗಳು, ಕರ್ಪೂರ, ಹಸುವಿನ ಹಾಲು ಈ ಪೂಜಾ ಸಾಮಗ್ರಿಗಳನ್ನು ಮುಂಚಿತವಾಗಿ ತರಿಸಬೇಕು. ಹುತ್ತದ ಹತ್ತಿರ ಹೋಗಿ ನಾಗದೇವತೆಗೆ ನೈವೇದ್ಯವನ್ನು ತಯಾರಿಸಿ. ಹುತ್ತದ ಬಳಿ ಹೋಗುವ ಮಹಿಳೆಯರು ಅರಿಶಿನವನ್ನು ಧರಿಸಬೇಕು. ಅವರ ಪಾದಗಳಿಗೆ ಅರಿಶಿನ ಹಚ್ಚಿ ಸುಮಂಗಲಿಯರಿಗೆ ದೀರ್ಘಾಯುಷ್ಯ ಸಿಗುತ್ತದೆ. ನಾಗದೇವತೆಗೆ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡರೆ ನಿಮ್ಮ ಕಷ್ಟಗಳೆಲ್ಲವೂ ಮುಗಿದು ಸಂತೋಷವಾಗುತ್ತದೆ. ಮರಗಳನ್ನು ಕಡಿಯಬೇಡಿ ಮತ್ತು ಮರಗಳ ಎಲೆಗಳನ್ನು ಕತ್ತರಿಸಬೇಡಿ. ವಿಶೇಷವಾಗಿ ಸುಬ್ರಹ್ಮಣ್ಯ ಷಷ್ಠಿ ಈ ದಿನದಂದು ಕಟ್ಲರಿ ಮತ್ತು ಚಾಕುಗಳನ್ನು ಬಳಸಬಾರದು. ಆದ್ದರಿಂದ ಈ ದಿನದಂದು ಚಾಕುವಿನಿಂದ ತರಕಾರಿಗಳನ್ನು ಕತ್ತರಿಸಬಾರದು. ಕತ್ತರಿಸಿದ ತರಕಾರಿಗಳ ಬದಲಿಗೆ ಮುರಿದ ತರಕಾರಿಗಳೊಂದಿಗೆ ಬೇಯಿಸಿ. ಹಾಗಾಗಿ ಈ ಚವ್ತಿಯ ದಿನ ಬೇಳೆಕಾಳುಗಳನ್ನು ಬೇಯಿಸುವುದು ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಈ ಎಲ್ಲವನ್ನೂ ಪಾಲಿಸುತ್ತಿದ್ದರು. ಈ ದಿನದಂದು ನಾಗದೇವತೆಯೊಂದಿಗೆ ಶಿವನನ್ನು ಪೂಜಿಸಿ ರಾತ್ರಿ ಊಟ ಮಾಡಬೇಕು. ನಿಮ್ಮ ಮನೆಯಲ್ಲಿ ಧಾನ್ಯಗಳ ಕೊರತೆ ಇದ್ದರೆ ಒಂದು ನೂರು ಎಂಟು ಬಾರಿ ಓಂ ನಾಗೇಂದ್ರ ಸ್ವಾಮಿಯೇ ನಮ ಎಂಬ ಮಂತ್ರವನ್ನು ಜಪಿಸಿದರೆ ನಿಮ್ಮ ಮನೆಗೆ ಧನಲಾಭ. ಸಂತಾನಕ್ಕಾಗಿ ಕಾಯುವವರು ಗರ್ಭಕ್ಕೆ ಹಾಲು. ಹುತ್ತದ ಮಣ್ಣನ್ನು ಹೊಟ್ಟೆಗೆ ಹಚ್ಚಿದರೆ ಗರ್ಭಕೋಶ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಮಕ್ಕಳು ಜನಿಸುತ್ತಾರೆ. ಈ ನಾಗಗಳೇ ನಂಬಿಕೆ. ಕಬ್ಬಿಣದ ವಸ್ತುಗಳನ್ನು ಬಳಸಬಾರದು. ಕಬ್ಬಿಣದ ವಸ್ತುಗಳ ಬಳಕೆಯು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ ಮತ್ತು ಭವಿಷ್ಯದಲ್ಲಿ ಅದೃಷ್ಟವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳಿವೆ. ಬೆಳಗಿನ ಜಾವದಿಂದ ಮಧ್ಯಾಹ್ನದವರೆಗೆ ಪೂಜೆಯನ್ನು ಮಾಡುವುದರಿಂದ ಲಕ್ಷ್ಮಿಯ ರೂಪವಾದ ತುಳಸಿಯನ್ನು ಪೂಜಿಸಿದರೆ ಇಮ್ಮಡಿ ಪುಣ್ಯಫಲಗಳು ನೆರವೇರುತ್ತವೆ. ಅವಳಿ ನಾಗಗಳ ವಿಗ್ರಹಗಳಿಗೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿ ನಂತರ ನೀರಿನಿಂದ ತೊಳೆಯಬೇಕು. ನಿಮ್ಮ ಮನೆಯಿಂದ ನರದೃಷ್ಟಿ ತೊಲಗಬೇಕೆಂದರೆ ಈ ದಿನದಂದು ನಿಮ್ಮ ಮನೆ ಬಾಗಿಲಿಗೆ ಅಲೋವೆರಾ ಗಿಡವನ್ನು ತಲೆಕೆಳಗಾಗಿ ನೇತು ಹಾಕಿರಿ. ಚವಿತಿಯ ದಿನ ಮನೆಯಲ್ಲಿರುವ ದರಿದ್ರ ದೇವತೆಯು ಹೊರಡುತ್ತಾಳೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆ ಬಾಗಿಲನ್ನು ಪ್ರವೇಶಿಸುತ್ತಾಳೆ. ನಮ್ಮಲ್ಲಿ ಅನೇಕರು ಸಾಲದ ಬಾಧೆಯಿಂದ ಬಳಲುತ್ತಿದ್ದು, ಅಂತಹವರು ನಾಗದೇವತೆಯ ಮೂರ್ತಿಗೆ ಈ ದಿನದಂದು ಹಸುವಿನ ಹಾಲಿನ ಅಭಿಷೇಕ ಮಾಡಿ ನಾಗದೇವತೆಯ ಮೂರ್ತಿಯ ಮುಂದೆ ಮಣ್ಣಿನ ಮಡಕೆಯನ್ನು ಇಟ್ಟು ಅದರಲ್ಲಿ ಹಸುವಿನ ತುಪ್ಪವನ್ನು ಸುರಿದು ನಾಗದೇವತೆಗೆ ದೀಪ ಹಚ್ಚಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡರೆ ಸಾಲದ ಬಾಧೆಗಳು ಪರಿಹಾರವಾಗುವುದಲ್ಲದೆ ಜೀವನದಲ್ಲಿ ಹಣದ ಸಮಸ್ಯೆ ಇರುವುದಿಲ್ಲ. ಹಾಗೆಯೇ ಯಾರಿಗೂ ಹಣ ನೀಡಬಾರದು. ಯಾರಾದರೂ ಹಣ ಕೊಟ್ಟರೆ ಅದನ್ನು ಮರಳಿ ಪಡೆಯುವುದು ಕಷ್ಟವಾಗುತ್ತದೆ ಮತ್ತು ಈ ದಿನ ಕೂದಲು ಕತ್ತರಿಸಬಾರದು, ಉಗುರು ಕತ್ತರಿಸಬಾರದು ಎಂಬ ನಂಬಿಕೆ ಇದೆ. ಇದರಿಂದ ನಮ್ಮ ಆಯಸ್ಸು ಕಡಿಮೆಯಾಗುತ್ತದೆ ಎಂದು. ಮನೆಯಲ್ಲಿ ಎಲ್ಲರೂ ಸ್ನಾನ ಮಾಡಿ ನಾಗದೇವತೆಗಳನ್ನು ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾತೆಯೇ ನಮಃ. ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.